33% ದೊಡ್ಡಬಳ್ಳಾಪುರಕ್ಕೆ, 67% ಚಿಕ್ಕಬಳ್ಳಾಪುರಕ್ಕೆ ಹಂಚಿಕೆ ಆಗಿದೆ. ಈಗ ನಾವೇನೇ ನೀರನ್ನ ಬೇರೆ ಕಡೆ ತರಬೇಕಾದ್ರೆ ನಾವು ಆ ಪ್ರಮಾಣದಲ್ಲೇ ನಾವು ಮಾಡಬೇಕಾಗುತ್ತೆ. ಈಗ ನಾವು ಈಗಾಗಲೇ ಒಂದು 7, 8, 10 ತಿಂಗಳ ಹಿಂದೆ ನಾನು ಚಿಕ್ಕಬಳ್ಳಾಪುರ ಶಾಸಕರು ಮತ್ತು ದೊಡ್ಡಬಳ್ಳಾಪುರ ಶಾಸಕರು ಇವರೆಲ್ಲರನ್ನ ಕರೆಸಿ ನಮ್ಮ ಕಚೇರಿಯಲ್ಲೇ ಒಂದು ಸಭೆ, ನಮ್ಮ ಜಿಲ್ಲಾಧಿಕಾರಿಗಳು ನಾವೆಲ್ಲ ಸಭೆ ಮಾಡಿ ಇಲ್ಲಿ ಅವಶ್ಯಕತೆ ಇದೆ ಅಂತೇಳಿ ಮಾಡಿ ಮಾನ್ಯ ಸಣ್ಣ ನೀರಾವರಿ ಸಚಿವರು ಪಾಪ ಅವರು ಪ್ರಾರಂಭದಿಂದಾನೇ ಇದಕ್ಕೆ ಅವರು ಸಹ ಇಲ್ಲಿ ಒಂದು ದೊಡ್ಡ ಒಂದು ಬದಲಾವಣೆ ಆಗಬೇಕು, ಇಲ್ಲಿ ಒಂದು ವ್ಯವಸ್ಥೆಗಳನ್ನ, ಇಲ್ಲಿ ನೀರಿನ ವ್ಯವಸ್ಥೆ ಕೊಡಬೇಕು ಅಂತೇಳಿ ಅವರು ನಾವೇನು ಸಹಕಾರ ಕೊಡ್ಬೋದು ಅಂತೇಳಿ ಅವರು ಚರ್ಚೆ ಮಾಡಿದ್ರು. ಈಗ ಪೈಪ್ ಲೈನ್ ಹಾಕುವಂಥದ್ದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಇತ್ತೀಚೆಗೆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಎರಡು ತಾಲೂಕಿನ ಸಂಬಂಧಪಟ್ಟಂತ ಸಮಿತಿಯಲ್ಲಿರ್ತಕ್ಕಂಥ, ಕಮಿಟಿಯಲ್ಲಿರ್ತಕ್ಕಂಥ ಅಧಿಕಾರಿಗಳೆಲ್ಲ ಸೇರಿ ಈಗ 1 ಲಕ್ಷ ಲೀಟರ್ ಅನ್ನ ಪ್ರತಿ ದಿವಸ ಕೊಡುವಂಥದ್ದಕ್ಕೆ ಪ್ರಾರಂಭಿಕವಾಗಿ ಇವತ್ತು ಒಂದು ತೀರ್ಮಾನ ಆಗಿದೆ. ಈಗ ಪೈಪ್ ಲೈನ್ ಕಾಮಗಾರಿ ಆಗ್ತಿದೆ. ನಾನು ಮಾನ್ಯ ಸಣ್ಣ ನೀರಾವರಿ ಸಚಿವರಲ್ಲಿ ವಿನಂತಿಸ್ಕೊಳ್ಳೋದಿಷ್ಟೇ, ಈಗ ನಮಗೆ ನೀರಿನ ಶೇಖರಣೆ ಸಾಮರ್ಥ್ಯ ಜಾಸ್ತಿ ಮಾಡ್ತಕ್ಕಂಥದ್ದು ನಮ್ಮ ಮುಂದೆ ಇರ್ತಕ್ಕಂಥದ್ದು. ದೊಡ್ಡಬಳ್ಳಾಪುರ ಪ್ರದೇಶದಲ್ಲಿ ಮುಳುಗಡೆ ಆಗದ ರೀತಿಯಲ್ಲಿ ನಾವು ಅಲ್ಲಿ ಈಗ ಅಲ್ಲಿ ಜಕ್ಕಲಮಡುಗು ನಿರಂತರವಾಗಿ ತುಂಬ್ತಾ ಇದೆ ದೇವ್ರ ದಯೆಯಿಂದ. ಎಷ್ಟೇ ಬೇರೆ ಪ್ರದೇಶದಲ್ಲಿ ಕಮ್ಮಿ ಮಳೆ ಆದ್ರೂ ಸಹ ಇಲ್ಲಿ ಮಳೆ ಆಗಿ ಇಲ್ಲಿ ಅದು ತುಂಬಿ ಹರಿದೋಗ್ತಕ್ಕಂಥದ್ದು ಆಗ್ತಾ ಇದೆ. ಈಗ ಅದರ ಸಾಮರ್ಥ್ಯ ಜಾಸ್ತಿ ಮಾಡ್ಬೇಕಂದ್ರೆ ಇಲ್ಲ ಆ ಕಟ್ಟೆ ಎತ್ತರ ಮಾಡ್ಬೇಕು. ಎತ್ತರ ಮಾಡಿದ್ರೆ ಹಿಂದೆ ದೊಡ್ಡಬಳ್ಳಾಪುರ ಭಾಗದಲ್ಲಿ ರೈತರ ಭೂಮಿ ಮುಳುಗಡೆ ಆಗುತ್ತೆ. ಇಲ್ಲ ನಾವು ಅಲ್ಲಿ ಹೂಳ್ ತೆಗೆಯುವಂಥದ್ದು ಆಗ್ಬೇಕು. ಸುಮಾರು ಒಂದು 15 ಕೋಟಿ ರೂಪಾಯಿಯಲ್ಲಿ ನಾವು ಅದನ್ನ ಟೋಟಲ್ ಸ್ಟೇಷನ್ ಸರ್ವೆ ಮಾಡಿ, ಈಗ ನನಗೆ ಮಾಹಿತಿ ಇರುವಂಥದ್ದು, ಕೆಲವರು ಹೇಳುವಂಥದ್ದು, ಇನ್ನ ಕೆಲವು ಜಾಗ ಅಲ್ಲಿ ಒತ್ತುವರಿ ಆಗಿದೆ, ಅದನ್ನ ಖುಲ್ಲಾ ಮಾಡಿಸುವಂಥದ್ದು. ಜೊತೆಗೆ ನೀರಿನ ಶೇಖರಣೆ, ನೀರು ಪ್ರಮಾಣ ಕಮ್ಮಿ ಆದಂಥ ಸಂದರ್ಭದಲ್ಲಿ ತ್ವರಿತವಾಗಿ ಅಲ್ಲಿ ಹೂಳ್ ತೆಗೆಯುವಂಥದ್ದು ಒಂದು ನಮ್ಮ ಮುಂದೆ ಇರ್ತಕ್ಕಂಥ ಮಾರ್ಗ. ನೀರಿನ ಶೇಖರಣಾ ಸಾಮರ್ಥ್ಯವನ್ನ, ನೀರಿನ ಪ್ರಮಾಣವನ್ನ ಜಾಸ್ತಿ ಮಾಡುವಂಥದ್ದು. ಮತ್ತು ನಿರಂತರವಾಗಿ ಮಳೆಯಾಗಿ ಹರಿದು ಹೋಗಿ ಈಗ ನೀರು ಮುಂದೆ ಶ್ರೀನಿವಾಸ ಸಾಗರಕ್ಕೆ ಹೋಗುತ್ತೆ ಅಂತಕ್ಕಂಥದ್ದು ಇದೆ. ಈಗ ತಮ್ಮ ಗಮನಕ್ಕೆ ತರುವಂಥದ್ದು, ದಯವಿಟ್ಟು ಈಗ HN valley ತಮ್ಮ ವ್ಯಾಪ್ತಿಗೆ ಬರೋದ್ರಿಂದ ಅದು ಅವತ್ತಿನ ಸಂದರ್ಭದಲ್ಲಿ ಅಧಿಕಾರಿಗಳು ಇದನ್ನ ಗಮನಿಸಿಲ್ಲ ಬಹುಶಃ, ಅಥವಾ ಅಂತರ್ಜಲ ವೃದ್ಧಿ ಮಾಡುವಂಥದ್ದೇ ಗಮನದಲ್ಲಿ ಇಟ್ಕೊಂಡು ಶ್ರೀನಿವಾಸ ಸಾಗರಕ್ಕೆ HN valley ನೀರು ಹೋಗ್ತಾ ಇದೆ. ಈಗ ಅದನ್ನ ನಾವು ಡೈವರ್ಷನ್ ಮಾಡೋದಕ್ಕೆ ಪೈಪ್ ಲೈನ್ ಹಾಕಿ ಅದನ್ನ ಮುಂದೆ ಹರಿತಕ್ಕಂಥದ್ದಕ್ಕೆ ಒಂದು ವ್ಯವಸ್ಥೆ ಆಗ್ಬೇಕು. ಆಮೇಲೆ ಶ್ರೀನಿವಾಸ ಸಾಗರದ ಕೆರೆಯ ಸಾಮರ್ಥ್ಯ ಎಷ್ಟಿದೆ ಅಂತಕ್ಕಂಥದ್ದನ್ನ ನಾವು ಅಂದಾಜು ಮಾಡಬೇಕು. ಅದರ ಸಾಮರ್ಥ್ಯ ಹೆಚ್ಚು ಮಾಡಿದ ಸಂದರ್ಭದಲ್ಲಿ ಅದನ್ನು ನಾವು ಚಿಕ್ಕಬಳ್ಳಾಪುರಕ್ಕೆ ಅದನ್ನ ಬಳಸ್ಕೊಳ್ಳುವಂಥದ್ರಲ್ಲಿ ತೊಂದರೆ ಇಲ್ಲ. ಕಾರಣ ಅವಾಗ ದೊಡ್ಡಬಳ್ಳಾಪುರದ್ದು ಸಮಸ್ಯೆ ನಮಗೆ ಬರೋದಿಲ್ಲ, ಯಾಕಂದ್ರೆ ಅದು ಪ್ರತ್ಯೇಕ, ಅದು ಅದರ ಒಂದು ಬಗ್ಗೆ ಚರ್ಚೆ ಆಗಿಲ್ಲ. ಅದ್ರ ಬಗ್ಗೆ ಯಾವುದೇ ಒಂದು ಸಮಸ್ಯೆ ಗೊಂದಲ ಇಲ್ಲ. ಒಂದು ಆಪ್ಷನ್ ನಮ್ಮ ಮುಂದೆ ಅದಿದೆ. ಮತ್ತೊಂದು ಆಪ್ಷನ್, ತಾವೀಗ ಚಿಂತಾಮಣಿಗೆ ಒಂದು ಕೆರೆ ಮಂಜೂರು ಮಾಡಿಸ್ಕೊಟ್ಟಿದ್ದೀರ. ಏನು ಈಗ ಅಲ್ಲಿ ಇರ್ತಕ್ಕಂಥ ಭಕ್ತರಳ್ಳಿ ಅರಸಿನ ಕೆರೆ ಮುಂದ್ಗಡೆ ಒಂದು 300-400 ಮೀಟರ್ ಮುಂದ್ಗಡೆ ಮತ್ತೊಂದು ಕೆರೆ ನಿರ್ಮಾಣ ಮಾಡುವಂಥದ್ದಕ್ಕೆ ತಾವು ಅವಕಾಶ ಮಾಡಿಕೊಟ್ಟಿದ್ದೀರ. ಈಗ ಅದು ಟೆಂಡರ್ ಆಗ್ತಾ ಇದೆ. ಅದೇ ರೀತಿಯಲ್ಲಿ ಇಲ್ಲಿ ಮಾಡಬೇಕು ಅಂತಕ್ಕಂಥದ್ದಕ್ಕೆ ನಾನು ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ನ ಮತ್ತು ಅರ್ಬನ್ ವಾಟರ್ ಸಪ್ಲೈ ಬೋರ್ಡ್ ಅವರನ್ನ ನಾನು ಅಧ್ಯಯನ ಮಾಡಿ ಅಂತ ಹೇಳಿದ್ದೆ. ಅವ್ರು ಸ್ವಲ್ಪ ಅದ್ರ ಕಡೆ ಅದು ಸರಿಯಾಗಿ ಮೈಂಡ್ ಅಪ್ಲೈ ಮಾಡಿಲ್ಲ. ಈಗ ಶ್ರೀಹರಿ ಅವರು ಇರೋದ್ರಿಂದ ಇಲ್ಲಿ ಈಗ ತಕ್ಷಣ ನೀವು ಅದ್ರ ಬಗ್ಗೆ ಗಮನ ಹರಿಸ್ಬೇಕು. ಈಗ ಮುಂದ್ಗಡೆ ನಮ್ಗೆ ಭೂಸ್ವಾಧೀನ ಮಾಡಿಕೊಂಡು ಹೊಸ, ಯಾಕಂದ್ರೆ ಡೆಪ್ತ್ ಇದೆ, ಜಾಸ್ತಿ ಜಾಸ್ತಿ ಡೆಪ್ತ್ ಇದೆ, ಸ್ಟೋರೇಜ್ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಮುಳುಗಡೆ ಆಗ್ದಿರ, ರೈತರಿಗೆ ತೊಂದರೆ ಆಗ್ದಿರ ದೊಡ್ಡಬಳ್ಳಾಪುರ ಭಾಗದಲ್ಲಿ ನಾವು ಮುಂದ್ಗಡೆ ಇರ್ತಕ್ಕಂಥ ರೈತರ ಭೂಮಿಯನ್ನ ಭೂಸ್ವಾಧೀನ ಮಾಡಿಕೊಂಡು ಅಲ್ಲಿ ಒಂದು ಹೊಸದಾಗಿ ಡ್ಯಾಮ್ ಮಾಡುವಂಥದ್ದು, ಇಲ್ಲಿ ತುಂಬಿದಂತ ನೀರು ಅಲ್ಲಿ ಶೇಖರಣೆ ಆಗುವಂಥದ್ದು ಮಾಡುವಂಥದ್ದು ಒಂದು ಮತ್ತೊಂದು ಕೆಲಸ. ಅಲ್ಲಿ ಎಷ್ಟು ಕೆಪಾಸಿಟಿ, ಎಷ್ಟು MCFT ಆಗುತ್ತೆ ಅನ್ನುವಂಥದ್ದನ್ನ ನಾವು ಅದನ್ನ ಅಧ್ಯಯನ ಮಾಡ್ಬೇಕಾಗುತ್ತೆ, ವರ್ಕೌಟ್ ಮಾಡ್ಬೇಕು. ಇಲ್ಲ ಇದರ ವೆಚ್ಚ ಎಷ್ಟಾಗುತ್ತೆ, ಇಲ್ಲ ಶ್ರೀನಿವಾಸ ಸಾಗರದ್ದು HN valley ನೀರನ್ನ ಡೈವರ್ಷನ್ ಮಾಡಿ ಅದೇ ಶ್ರೀನಿವಾಸ ಸಾಗರವನ್ನ ನಾವು ಕುಡಿಯೋ ನೀರಿಗೆ ಬಳಸುವಂತದ್ದಾದ್ರೆ ಡಿಸಿಲ್ಟ್ ಮಾಡಿ, ಈಗೇನು ಟ್ರೀಟೆಡ್ ವಾಟರ್ ಹೋಗಿದೆ ಅದೆಲ್ಲ ಒಂದು 2 ಮೀಟರ್ ನಾವು ಡಿಸಿಲ್ಟ್ ಮಾಡ್ಬೇಕಾಗತ್ತೆ, ಅದೆಲ್ಲ ತೆಗಿಬೇಕಾಗತ್ತೆ. ತೆಗೆದು ಅದನ್ನ ನಾವು ಅದರ ಸಾಮರ್ಥ್ಯ ಎಷ್ಟಾಗ್ಬೋದು ಅಂತ ಎರಡು ತುಲನೆ ಮಾಡಿ ಯಾವ್ದು ಕಾಸ್ಟ್ ಎಫೆಕ್ಟಿವ್ ಆಗುತ್ತೆ ಅಂತಕ್ಕಂಥದ್ದನ್ನ ನೋಡಿ ನಾವು ಮುಂದೆ ಅದನ್ನ ತಮ್ಮ ಸಣ್ಣ ನೀರಾವರಿ ಇಲಾಖೆಯಲ್ಲಾದ್ರೂ ಕೈಗೆತ್ಕೋಬಹುದು, ಅಥವಾ VJNL ಆದ್ರೂ ನಾವು ಕೈಗೆತ್ಕೊಳ್ಬಹುದು, ಅಥವಾ ಅರ್ಬನ್ ವಾಟರ್ ಸಪ್ಲೈ ಬೋರ್ಡ್ ಅಲ್ಲಾದ್ರೂ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಅದನ್ನ ಪ್ರತ್ಯೇಕವಾದಂತ ಒಂದು ಯೋಜನೆ, ಯಾಕಂದ್ರೆ ಅದು 100-200 ಕೋಟಿಗಳಾಗ್ಬೋದು, ಇನ್ನೂ ಜಾಸ್ತಿ ಆಗ್ಬೋದು ಅಂದಾಜು. ಇಂತಹದ್ದು ದೊಡ್ಡ ಒಂದು ಯೋಜನೆ ಮಾಡಿದ್ರೆ ಬಹುಶಃ ನಾವು ಮುಂದಿನ ದಿನಗಳಲ್ಲಿ ಇಲ್ಲಿ ಸತ್ಯಸಾಯಿ ಗ್ರಾಮಕ್ಕೆ ಇಲ್ಲಿ ಆಗ್ತಾ ಇರ್ತಕ್ಕಂಥ ಒಳ್ಳೆ ಕೆಲಸಗಳಿಗೆ ನಾವು ಸಹಕಾರ ಕೊಡುವಂಥದ್ದು ಆಗುತ್ತೆ. ಇದು ಒಂದು ದೂರದೃಷ್ಟಿ ಇಟ್ಕೊಂಡು ನಾವು ಮಾಡಿದಾಗ ಮಾತ್ರ. ಈಗ ಚಿಕ್ಕಬಳ್ಳಾಪುರಕ್ಕೆ ಪ್ರತಿ ದಿವಸ ಅಂದಾಜು 10-10.5 ಲಕ್ಷ ಲೀಟರ್ ಬೇಕು. ನಮ್ಮ ಚಿಂತಾಮಣಿಗೆ 14 ಲಕ್ಷ ಲೀಟರ್ ಬೇಕು ಪ್ರತಿ ದಿವಸ. ಈಗ ದಿನ ಬಿಟ್ಟು ದಿನ ಕೊಡೋದ್ರಿಂದ ಅದು 7 ಲಕ್ಷ 6 ಲಕ್ಷ ಅಡ್ಜಸ್ಟ್ ಮಾಡಿ ಅದನ್ನ 3 ದಿವಸಕ್ಕೊಂದ್ಸತಿ ನೀರು ಕೊಡೋದ್ರಿಂದ, ಬಟ್ ಕ್ವಾಂಟಿಟಿ ಅಷ್ಟೇ ಇರ್ತದೆ. 135 LPCD ಒಳಚರಂಡಿ ವ್ಯವಸ್ಥೆ ಇರೋದ್ರಿಂದ ಅದನ್ನ ಯೂಸ್ ಮಾಡುವಂಥದ್ದು ಆಗ್ತಾ ಇದೆ. ಅದರಿಂದ ನಾವು ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಎತ್ತಿನಹೊಳೆ ನೀರು ಬರುವಂಥದ್ದನ್ನು ಗಮನದಲ್ಲಿಟ್ಕೊಂಡು ನಾವು ಇವತ್ತು ಈ ಒಂದು ಸಾಮರ್ಥ್ಯವನ್ನ ಜಾಸ್ತಿ ಮಾಡಬೇಕು. ಎತ್ತಿನಹೊಳೆ ನೀರನ್ನ ಗೋಪಾಲಕೃಷ್ಣ ಕೆರೆಯಲ್ಲಿ ಇದಕ್ಕೆ ನಮ್ಮ ಎತ್ತಿನಹೊಳೆ ಯೋಜನೆಗೆ ಸ್ಟೋರೇಜ್ಗೆ ಅಂತ ಉಪಯೋಗಿಸಿದ್ದಾರೆ. ಆದ್ರೆ ಅದರಲ್ಲಿ ಕಂದವಾರ ಕೆರೆಯಿಂದ ಇವತ್ತು ನೀರೆಲ್ಲ ನಮ್ಮ ಟ್ರೀಟೆಡ್ ವಾಟರ್ ಎಲ್ಲ ಪೂರ್ತಿ ಮತ್ತು ಒಳಚರಂಡಿ ವ್ಯವಸ್ಥೆ ಚಿಕ್ಕಬಳ್ಳಾಪುರದಲ್ಲಿ ಸಂಪೂರ್ಣವಾಗಿ ಆಗದೆ ಇರೋದ್ರಿಂದ ಒಳಚರಂಡಿ ನೀರು ಮತ್ತು ಟ್ರೀಟೆಡ್ ವಾಟರ್ ಎರಡು ಮಿಶ್ರಣ ಆಗಿ ಇವತ್ತು ಗೋಪಾಲಕೃಷ್ಣ ಕೆರೆಯಲ್ಲಿ ಹೋಗಿ ಅಲ್ಲಿ ಯಾರು ಒಂದು 5 ನಿಮಿಷ ನಿಲ್ಲೋ ಪರಿಸ್ಥಿತಿಯಲ್ಲಿ ಇಲ್ಲ.
ಅದು ಸುಮಾರು 700-800 ಎಕರೆ ವಿಸ್ತೀರ್ಣ ಇರ್ತಕ್ಕಂಥ ಗೋಪಾಲಕೃಷ್ಣ ಕೆರೆ ದೊಡ್ಡ ಕೆರೆ. ಈ ತರ ಎಲ್ಲ ಕೆಲವು ಸಮಸ್ಯೆಗಳು ನಮ್ಮ ಮುಂದೆ ಇದಾವೆ. ಯಾಕಂದ್ರೆ ನನಗೆ ಸಂಪೂರ್ಣವಾಗಿ ಇದರ ಮಾಹಿತಿ ಎಲ್ಲ ಇರೋದ್ರಿಂದ ಈಗ ಪ್ರತ್ಯೇಕವಾಗಿ ನಾವು HN ವ್ಯಾಲಿಗೆ ಒಂದು ನಾವು ಈಗ ಸ್ಟೋರೇಜ್ಗೆ ನಾವು ತಗೋಬೇಕಾಗುತ್ತೆ. ಗೋಪಾಲಕೃಷ್ಣ ಕೆರೆಗೆ ಇದು ಪ್ರಾಕ್ಟಿಕಲಿ not possible. ಯಾಕಂದ್ರೆ ನಾವು ಪೂರ್ಣವಾಗಿ UGD ಮಾಡಿ ಅದು UGD ನೀರಲ್ಲಿ ಮಿಶ್ರಣ ಆಗದಿರೋ ಮಾಡುವಂಥದ್ದು ಒಂದು, ಮತ್ತು ಈಗ ಆಗಿರ್ತಕ್ಕಂಥ ಅಲ್ಲಿ ಏನು ಕಲುಷಿತವಾಗಿದೆ, ಅಲ್ಲಿ ಭೂಮಿ ಇರ್ಬೋದು, ಮಣ್ಣಿರ್ಬೋದು, ಅದನ್ನೆಲ್ಲ ನಾವು ಸರಿ ಮಾಡುವಂಥದ್ದಕ್ಕೆ it takes lot of money. So ಅದರಿಂದ ಇದನ್ನ ನಾವು ಆಲೋಚನೆ ಮಾಡಿ ಒಂದು ವೈಜ್ಞಾನಿಕವಾಗಿ ಇದೊಂದು ಬಹುಶಃ ಶ್ರೀನಿವಾಸ ಸಾಗರ ಇದೇ ಒಂದು ಸೀರೀಸ್ ಅಲ್ಲಿ ಇರೋದ್ರಿಂದ ಇದು ತುಂಬಿದ ತಕ್ಷಣ ಅದು ತುಂಬಿದೆ, ಮೊನ್ನೆನೂ ಅದು ತುಂಬಿದೆ, ಜಕ್ಕಲಮಡಗು ತುಂಬಿದ ಕೂಡಲೇ ಅದು ತುಂಬುತ್ತೆ. ಅದನ್ನ ನಾವೇನಾದ್ರೂ ಸ್ವಲ್ಪ ಯೋಚನೆ ಮಾಡಿ ಅದನ್ನ ನಾವು ಮಾಡಿದ್ರೆ ಬಹುಶಃ ಇಲ್ಲಿ ಒಂದು ರೀತಿಯಲ್ಲಿ ಮಟ್ಟಕ್ಕೆ ನಾವು ಸಂಪೂರ್ಣವಾಗಿ ಬೆಳವಣಿಗೆ ವೇಗ ನೋಡಿದ್ರೆ ನಾವು ಅದನ್ನ ಅಷ್ಟು ವೇಗವಾಗಿ ನಾವು ಮುಟ್ಟೋಕ್ ಸಾಧ್ಯ ಇಲ್ಲ. ಸ್ವಾಮಿಗಳು ಅವರ ಏನೋ ದಯೆಯಿಂದ ಇವತ್ತು ಆ ವೇಗಕ್ಕೆ ನಾವ್ಯಾರು ತಲುಪ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೂ ಒಂದಷ್ಟು ಮಟ್ಟಕ್ಕೆ ನಾವು ಒಂದು 50-60%, 70% ಡಿಮಾಂಡ್ನ ನಾವು ಮೀಟ್ ಮಾಡುವಂಥದ್ದಕ್ಕೆ ಸಾಧ್ಯ ಆಗುತ್ತೆ. ಅದರಿಂದ ನಾನು ಮತ್ತೊಮ್ಮೆ ಮಾನ್ಯ ಹಿರಿಯ ಸಚಿವರಾಗಿರ್ತಕ್ಕಂಥ ಬೋಸರಾಜ್ ಸಾಹೇಬರು ಈಗಾಗಲೇ ಬಹಳಷ್ಟು ಅವರು ಇದ್ರ ಬಗ್ಗೆ ಕಾಳಜಿಯನ್ನು ವಹಿಸಿದ್ದಾರೆ, ಸಹಕಾರವನ್ನು ನೀಡ್ತಾ ಇದ್ದಾರೆ. ಆದ್ರೆ ಮಾಡುವಂಥದ್ದು ಇನ್ನ ಬಹಳಷ್ಟಿದೆ ಸರ್, ದಯವಿಟ್ಟು ತಮ್ಮ ಸಹಕಾರ ಅವಶ್ಯಕವಾಗಿದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ ಬಹಳ ಸಂತೋಷದಿಂದ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ವಿ. ಇನ್ನ ನಮ್ಮ ಮೇಲೆ ಹೆಚ್ಚಿನ ಒಂದು ಜವಾಬ್ದಾರಿಗಳಿದಾವೆ. ನಾವೆಲ್ಲರೂ ನಾವು ಯಾಕಂದ್ರೆ ನಮ್ಮ ಋಣವನ್ನು ನಾವು ತೀರ್ಸ್ಕೋಬೇಕಾಗತ್ತೆ. ಇವತ್ತು ನಮ್ಮ ಋಣ, ವೈಯಕ್ತಿಕ ಋಣ ಒಂದು ಕಡೆ ಇರಲಿ, ಇವತ್ತು ಸಮಾಜಕ್ಕೆ ಇಲ್ಲಿ ಆಗ್ತಾ ಇರ್ತಕ್ಕಂಥ ಒಂದು ಬೆಳವಣಿಗೆ, ಇದರಿಂದ ಆಗ್ತಾ ಇರ್ತಕ್ಕಂಥ ಉಪಯೋಗ ಬಹುಶಃ ಸರ್ಕಾರ ಯಾವುದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿಯಾಗಿ ಇವತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ಆಗ್ತಾ ಇರ್ತಕ್ಕಂಥ ಸಹಕಾರವನ್ನ ನಾವೆಲ್ಲರೂ ಇವತ್ತು ಅದಕ್ಕೆ ನಮ್ಮದೇ ಆದಂತ ರೀತಿಯಲ್ಲಿ ಇವತ್ತು ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ, ರಾಜಕಾರಣದಲ್ಲಿ ಇವತ್ತು ದೇವರು ನಮ್ಗೆ ಅವಕಾಶ ಕೊಟ್ಟಿದ್ದಾರೆ. ಅವಕಾಶವನ್ನ ಇಂಥ ರೀತಿಯಲ್ಲಿ ಇವತ್ತು ಹತ್ತಾರು ಜನಕ್ಕೆ ಒಳ್ಳೇದಾಗ್ತಾ ಇರ್ತಕ್ಕಂಥ ಒಂದು ಕ್ಷೇತ್ರದಲ್ಲಿ ನಮ್ಮ ಸಾಧ್ಯವಾದಷ್ಟು ಸಹಕಾರವನ್ನ ಕೊಡ್ತಕ್ಕಂಥ ಒಂದು ಪ್ರಯತ್ನ ನಾವು ಮಾಡ್ತೀವಿ ಅಂತಕ್ಕಂಥ ಮಾತು ಹೇಳಿ ಎಲ್ರಿಗೂ ಮತ್ತೊಮ್ಮೆ ನಾನು ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.